ನಾವು ಪುಸ್ತಕಗಳಲ್ಲಿ ಓದಿರ್ತೀವಿ, ಸ್ಕೂಲ್ಗಳಲ್ಲಿ ಓದಿರ್ತೀವಿ, ಕಾಲೇಜುಗಳಲ್ಲಿ ಓದಿರ್ತೀವಿ. ಬಟ್ ಮುಂದುವರೆದಂತೆ ನಾವು ನೋಡಿದ್ರೆ ಈಗಲೂ ಅರಸರ ಮನೆತನ ಇದೆ, ರಾಜ ಮನೆತನ ಇದೆ, ಅವರ ಸಂಸ್ಕೃತಿ ಇದೆ, ಆಚರಣೆ ಇದೆ. ಆ ಪರಂಪರೆಗಳನ್ನ ಇವತ್ತಿಗೂ ಮುನ್ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದನ್ನ ನೋಡಿದ್ರೆ ಖುಷಿ ಆಗುತ್ತೆ. ನಾವು ಯಾವತ್ತೂ ಪುಸ್ತಕಗಳಲ್ಲಿ ಓದಿರ್ತೀವಿ, ಅರಸು ಮನೆತನ ಇತ್ತು, ಅಲ್ಲೊಂದಷ್ಟು ಆಚರಣೆಗಳಿತ್ತು ಅಂತ. ಬಟ್ ಅದನ್ನ ತುಂಬಾ ಹತ್ತಿರದಿಂದ ನೋಡಿದಾಗ ಇವತ್ತಿಗೂ ಈ ಕಾಲದಲ್ಲೂ ಆ ಆಚರಣೆಗಳನ್ನ ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಆಮೇಲೆ ಸಾಧನೆಗಳನ್ನ ಎಲ್ಲರೂ ಮಾಡ್ತಾರೆ, ಆದರೆ ಅದನ್ನು ಗುರುತಿಸಿ ಅದಕ್ಕೆ ಬೆನ್ತಟ್ಟುವಂತಹ ಕೆಲಸ ಇದೆಯಲ್ಲ, ಅವ್ರು ಮಾತಾಡುವಾಗ ಬಹಳ ಖುಷಿಯಾಗಿ ಮಾತಾಡಿದ್ರು ಗೌರವ ಸ್ವೀಕರಿಸ್ತಾರೆ. ತುಂಬಾ ಖುಷಿ ಆಗ್ತಾ ಇದೆ, ಇದು ನನ್ನ ಮೊದಲ ಪುರಸ್ಕಾರ ನನಗೆ ಸಿಗ್ತಾ ಇರೋದು ಅಂತ. ಅಂತ ಬೆನ್ತಟ್ಟುವಂಥ ಕೆಲಸ ಆಗಬೇಕು. ಬಹಳಷ್ಟು ಸಂಸ್ಥೆಗಳ ಬೆನ್ನು ತಟ್ಟಬಹುದು, ಆದರೆ ಅರಸು ಮನೆತನ ಗುರುತಿಸಿ ತಲತಲಾಂತರದಿಂದ ಅವ್ರು ನಡ್ಸ್ಕೊಂಡು ಬಂದಂತಹ ಕೆಲಸ, ಅದಕ್ಕೊಂದು ಪುರಸ್ಕಾರ ಕೊಡುವಂತಹ ಕೆಲಸ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಇನ್ನಷ್ಟು ಉತ್ತೇಜನ ಸಿಗುತ್ತೆ, ಮುಂದಿನ ದಿನದಲ್ಲಿ ಇನ್ನಷ್ಟು ಒಳ್ಳೆ ಕೆಲಸ ಮಾಡಬೇಕು ಅಂತ. ಸೊ ಇದೇ ಥರ ಈ ಪರಂಪರೆ, ಸಂಸ್ಕೃತಿ ಮುಂದುವರ್ಕೊಂಡು ಹೋಗಲಿ, ಒಂದಷ್ಟು ಜನರಿಗೆ ಇದು ಇನ್ನಷ್ಟು ಬೆಂಬಲವನ್ನು ಕೊಡಲಿ. ಇಲ್ಲಿನ ವಾತಾವರಣ ನೋಡಿದ್ರೆ ಖುಷಿ ಆಗುತ್ತೆ. ಈ ವಾತಾವರಣದಲ್ಲೂ ಖುಷಿ, ಇಲ್ಲಿನ ಜನರ ಮನಸ್ಸು ಕೂಡ ಬಹಳ ಖುಷಿ ಆಗುತ್ತೆ ನೋಡಿದ್ರೆ. ಅರಸು ಮನೆತನ ಅನ್ನೋದು ಹೀಗೆ ಮುಂದುವರೆದು ಈ ಮನೆತನದಿಂದ ಇನ್ನೊಂದು ಒಳ್ಳೆ ಕೆಲಸ, ಚಾರಿಟಬಲ್ ಟ್ರಸ್ಟ್ ಇದೆ, ಆ ಮೂಲಕ ಒಂದಷ್ಟು ಮಕ್ಕಳಿಗೂ ಹೆಲ್ಪ್ ಮಾಡ್ತಾ ಇದ್ದಾರೆ, ಕಷ್ಟದಲ್ಲಿರೋರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಸಹಾಯ ಸಹಕಾರ ಈ ಭಾಗದ ಜನತೆಗೆ ಮಾತ್ರ ಅಲ್ಲ, ಇದು ಇನ್ನಷ್ಟು ವ್ಯಾಪಿಸಲಿ ಅನ್ನೋದು ನಮ್ಮೆಲ್ಲರ ಆಶಯ ಕೂಡ. ಸೊ ಇವತ್ತು ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಗೌರವ ಸ್ವೀಕರಿಸ್ತಾರೋ ಎಲ್ಲರೂ ಕೂಡ ಮತ್ತೊಮ್ಮೆ ನನ್ನ ಪೂರ್ವಕವಾದಂತಹ ವಿಶಸ್ ಜೊತೆಗೆ ಸಾರ್ವಜನಿಕ ಧನ್ಯವಾದ.